ಮಂಜಣ್ಣವ್ರು ನಮಸ್ತೆ.
ಹ್ಮ್ ಹ್ಮ್
ಏನು ಅಂತ ಹೇಳಿದ್ರೆ, ಈ ಡಾಕ್ಟರ್ ರಾಜ್ಕುಮಾರ್ ಅವ್ರ ಒಡನಾಟ ನಮ್ಮ Karnataka ದಲ್ಲಿ, ಅವರ ಜೊತೆಗೆ ನಿಮಗೆ ಉತ್ತಮವಾದ ಬಾಂಧವ್ಯ ಇತ್ತು ಅಂತ ಕೇಳಿದೆ.
ಹೌದು, ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಅಂತಾರಲ್ಲ ಅವರು, ನಾವು ಅವ್ರಿಗೆ ಅತ್ಯಂತವಾಗಿದ್ವಿ.
ಹ್ಮ್ ಹ್ಮ್ ಹ್ಮ್
ರಾಜ್ಕುಮಾರ್ ಅವ್ರ ಜೊತೆಗೆ ನಾವು ಹಿಂಗೆ ಕುತ್ಕೊಂಡು ಮಾಡ್ತಾಯಿದ್ವಿ.
ಹ್ಮ್
ಆಮೇಲೆ ಅವ್ರ ಪಿಕ್ಚರ್ಗಳಿಗೆಲ್ಲರಿಗೂ ನಾವು ನಮ್ಮ ಡಿಸ್ಟ್ರಿಬ್ಯೂಟರ್ ಜೊತೆಗೆ ಎಲ್ಲ ಹೋಗ್ತಾಯಿದ್ವಿ, ಅವ್ರ ಮನೆಗೆ ಹೋಗ್ತಿದ್ವಿ. ಪಾರ್ವತಮ್ಮರು, ಪುನೀತ್ ಅವರೆಲ್ಲ ನಮಗೆ ಹತ್ರದಲ್ಲಿದ್ದರು.
ಹ್ಮ್ ಹ್ಮ್ ಹ್ಮ್
ಸಣ್ಣ ನಾನು ಪುನೀತ್. ಅದಾದಮೇಲೆ ಮತ್ತು ಆ ಸಂಬಂಧದಲ್ಲೇ ಗೋಕಾಕ್ ಚಳವಳಿಯಲ್ಲಿ ಅವ್ರಿಗೆ ನಮ್ಮ ಮನೆಗೆ ಊಟಕ್ಕೆ ಕರೆದ್ರೆ ಅವ್ರು ಊಟಕ್ಕೆ ಬಂದರು.
ಹ್ಮ್
ರಾಜ್ಕುಮಾರ್ ಅವರು ಅದು ಒಂದು ಅದ್ಭುತವಾದ ವ್ಯಕ್ತಿ ಆತ, ಯಾರಿಗೂ ಆತ ಹುಲಿ ಅಂದದ್ದೇ ಗೊತ್ತಿಲ್ಲ.
ಹಾಂ ಹ್ಮ್
ಅಂಥ ಒಂದು ಉತ್ತಮವಾದಂಥ ವ್ಯಕ್ತಿ ಜೊತೆಗೆ ಸಹವಾಸ ಮಾಡಿದ್ವಿ ನಾವು.
ಹಾಂ.
ನಮ್ಗೆ
ಇಲ್ಲ, ಸಂಪಾದಿತ ಸವಾಲು ಟೈಮ್ನಲ್ಲಿ ಇದ್ರ ಜೊತೆಗೆ.
ಇದ್ದ ಜೊತೆಯಲ್ಲೇ ಇದ್ವಿ.
ಹಾಂ ಹಾಂ
ಸಂಪತಿ ಸಾಲು ಪ್ರೊಡ್ಯೂಸರು ಎಲ್ಲರೂ ನಾವೆಲ್ಲ ಜೊತೆಲೇ ಇರ್ತಾಯಿದ್ವಿ.
ಹ್ಮ್
ಅದಾದ ನಂತರ ಮತ್ತೆ ವಿಷ್ಣುವರ್ಧನು, ಅನಂತನಾಗು, ಅಂಬರೀಷು ಇವರೆಲ್ಲ ರಾಜ್ಕುಮಾರ್ ತರುವಾಯ ಬೆಳೆದವರು.
ಹ್ಮ್ ಹ್ಮ್
ಅವ್ರ ಜೊತೆಲಿ ಕೂಡ ನಮ್ಮ ಸಂಪರ್ಕ ಇತ್ತು.
ಸಂಪರ್ಕ ಇತ್ತು.
ದ್ವಾರಕೇಶ್ ಒಳ್ಳೆ ರೀತಿಯಾಗಿ ಬೆಳೆದ್ರು ಅವಾಗ ರಾಜ್ಕುಮಾರ್.
ಹಾಂ ಹಾಂ ಹಾಂ
ಏನಾದ್ರಲ್ಲ ಪ್ರದರ್ಶಕರದ ಒಂದು ಗ್ರೂಪ್ ಇತ್ತು.
ಹಾಂ ಹಾಂ ಹಾಂ
ಒಬ್ಬರು ಹುಬ್ಬಳ್ಳಿಯಲ್ಲಿ ಅವ್ರನ್ನ ಅಧ್ಯಕ್ಷನ ಮಾಡಿದ್ವಿ.
ಹಾಂ ಹಾಂ ಹಾಂ
ನಮ್ಮ ಡಿಸ್ಟ್ರಿಬ್ಯೂಟರ್ ಚಿತ್ರದುರ್ಗ KH Nagaraj ಅಂತ ಅವರೆಲ್ಲ ನಾವೆಲ್ಲ ಒಡನಾಟ.
ಹಾಂ. ಅಲ್ಲ, ಹಾಂ, KS Nagaraj, ನೀವು. ಹಾಂ
ಅವರು ಅವ್ರ ರಾಜ್ಕುಮಾರ್ ಜೊತೆಗೆ ವಜ್ರೇಶ್ವರಿ ಕಂಬೈನ್ಸು, ಚಂದ್ರಿಕಾ ಮೂವೀಸ್ ಹುಬ್ಬಳ್ಳಿಯಾಗ, ಬೆಂಗಳೂರಿನ ರಾಜ ಅದಕ್ಕೆಲ್ಲ ಪಾರ್ಟ್ನರ್ ಆಗಿದ್ದರು.
ಹಾಂ ಹಾಂ ಹಾಂ
ಅವ್ರ ಜೊತೆಗೆ ನಾನು ನನ್ನ ಮೇಲೆ ಭಾಳ ವಿಶ್ವಾಸ ಪ್ರೀತಿ ಇದನ್ನ ಎಲ್ಲ ಕಡೆ ಕರ್ಕೊಂಡು ಹೋಗ್ತಿದ್ರು.
ಹ್ಞೂ.
ಬೆಂಗಳೂರಿಗೆ ಅವ್ರ ಜೊತೆಗೆ ಮದ್ರಾಸಿ ಸಿನಿಮಾ ನೋಡೋಕೆ ಒಂದು 50 ಸಲ ಹೋಗಿವಿ ಅವ್ರ ಜೊತೆ.
ಪಾರ್ವತಮ್ಮರ ಜೊತೆಗೆ ಡಿಸ್ಕಸ್ ಮಾಡ್ತಾ ಇದ್ರು.
ಎಲ್ಲರ ಜೊತೆಗೂ ಅತ್ಯಂತ ಅತ್ಯಂತ ಇದ್ವಿ.
ಹಾಂ ಹ್ಞೂ.
ಅತ್ಯಂತ ಪಾರ್ವತಮ್ಮರೆಲ್ಲ ಮಾತಾಡಿದ್ವಿ,
ಹಾಗಾಗಿ ಗೋಕಾಕ್ ಚಳವಳಿಯಲ್ಲಿ ತಾವೆಲ್ಲ ಭಾಗವಹಿಸಿ ಅವ್ರ ಜೊತೆಗೆ
ಭಾಗವಹಿಸಿದ್ವಿ. ಅವ್ರನ್ನ ಕರೆದ್ರೆ ಬಂದಿದ್ದು ನಮ್ಮ ಮನೆಯಲ್ಲೇ ಊಟ ಮಾಡಿ ಹೋದ್ರು.
ನಿಮ್ಮೆಲ್ಲ ಊಟ ಮಾಡಿದ್ರಿ. ಹಾಂ, ಅಷ್ಟು ಒಡನಾಟ ನಿಮಗೆ.
ಒಡನಾಟ.
GK ನ್ಯೂಸ್ನ ಎಲ್ಲ ವೀಕ್ಷಕರಿಗೂ ನಮಸ್ತೆ. ನಾನು ಅಬ್ದುಲ್ ಗಫರ್ ಖಾನ್ ಮಾತಾಡ್ತಿರೋದು. ಇವತ್ತೊಂದು ವಿಶೇಷ ಕಾರ್ಯಕ್ರಮ. ಯಾಕೆ ವಿಶೇಷ ಕಾರ್ಯಕ್ರಮ ಅಂತ ಹೇಳಿದ್ರೆ, ನಮ್ಮ ಊರಿನ ಪ್ರಸಿದ್ಧ ದೇವರಾಗಿರ್ತಕ್ಕಂಥ ಶ್ರೀ ವೆಂಕಟೇಶ್ವರ ರಥೋತ್ಸವನ ನಾವು ಇವತ್ತು ನಿನ್ನೆ ಮಾಡಿದ್ವಿ. ಅದರ ಅಂಗವಾಗಿ ವೆಂಕಟೇಶ್ವರ ದೇವಸ್ಥಾನ ಜಾತ್ರೆಯ ವಿಶೇಷ ವ್ಯಕ್ತಿಯಾಗಿ ಇವತ್ತು ನಮ್ಮ ಮುಂದಿದ್ದಾರೆ ಗಂಗಾವತಿ ಮಂಜುನಾಥ್ ಅವರು. ಗಂಗಾವತಿ ಮಂಜುನಾಥ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ, ಸಿನಿಮಾ ಮಂಜಣ್ಣ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ. ಆ ರೀತಿ ಗಂಗಾವತಿ ಮಂಜುನಾಥ್ ಅವರು ಈ ಊರಿನ, ಅಂದ್ರೆ hagaribommana halli ಯ ಮಟ್ಟಿಗೆ ಪ್ರಮುಖ ವ್ಯಕ್ತಿಯಾಗಿ, ಸಮಾಜ ಸೇವಕರಾಗಿ, ರಾಜಕೀಯ ವ್ಯಕ್ತಿಯಾಗಿ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅದ್ಭುತವಾಗಿರ್ತಕ್ಕಂಥ ಸಮಾಜ ಸೇವೆಯಲ್ಲಿ ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡಿದ್ದಾರೆ. ಅವ್ರ ಬಗ್ಗೆ ಇವತ್ತು ಮಾತಾಡ್ತೇನೆ. ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ವಿಶೇಷ ಇಲ್ಲೇ ವಿಶೇಷ ಇರೋದು. ಯಾಕೆ ಅಂತ ಹೇಳಿದ್ರೆ, ನಾರಾಯಣ ದೇವರ ಕೆರೆ ಅಲ್ಲಿಂದ ವಲಸೆ ಬಂದಂತಹ hagaribommana halli ಜನರಿದ್ದಾರಲ್ಲ, ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಜನರು ಅಂತ ಹೇಳಿದ್ರೆ ಇವರ ತಂದೆಯವರಾಗಿರ್ತಕ್ಕಂಥ ಶ್ರೀ ಪಂಪಾಪತಿಯವರು. ಪಂಪಾಪತಿಯವರು ಮತ್ತು ಅವರ ಫೋರ್ ಫಾದರ್ಸ್ ಎಲ್ಲ ನಾರಾಯಣ ದೇವರ ಕೆರೆಯಲ್ಲಿ ಇದ್ದಂಥವ್ರು. ಅವರ ದಾನ ಧರ್ಮಗಳಿಗೆ ಪ್ರಸಿದ್ಧಿ. ಬಹಳಷ್ಟು ಜನ ಈ ಊರಲ್ಲಿ ನಮ್ಮ ಆರ್ಯವೈಶ್ಯ ಸಂಘದ ಅನೇಕ ಪ್ರಮುಖರು ದಾನ ಧರ್ಮ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಕಾಣುವಂಥವ್ರು ಅಂತ ಹೇಳಿದ್ರೆ ಶ್ರೀ ಪಂಪಾಪತಿ ಅವರು. ಅವರ ಮಗನಾಗಿರ್ತಕ್ಕಂಥ ಮಂಜುನಾಥ್ ಅವರು. ಮಂಜುನಾಥ್ ಅವರು ಏನೆಲ್ಲ ಮಾಡಿದ್ದಾರೆ, ಆಮೇಲೆ ಜಾತ್ರೆ ಪ್ರಯುಕ್ತ ವಿಶೇಷ ವ್ಯಕ್ತಿಗೆ ಯಾಕೆ ಕಾಣ್ತಾರೆ ಅನ್ನೋ ಬಗ್ಗೆ ಅವ್ರಿಗೆ ಕೇಳೋಣ ಬನ್ನಿ. ಮಂಜುನಾಥ್ ಅವರೇ, ನಮಸ್ತೆ.
ನಮಸ್ತೆ ವೀಕ್ಷಕರಿಗೆಲ್ಲರಿಗೂ ನಮಸ್ತೆ.
ನಮಸ್ತೆ.
ವೆಂಕಟೇಶ್ವರ ರಥೋತ್ಸವಕ್ಕೆ ಆಗಮಿಸಿರುವಂಥ ಎಲ್ಲ ಭಕ್ತಾದಿಗಳಿಗೂ ಮತ್ತು ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇದು 68ನೇ ವೆಂಕಟೇಶ್ವರ ರಥೋತ್ಸವ ಆಗಿರುತ್ತದೆ. ಇದರಲ್ಲಿ ನಮ್ಮ ದೊಡ್ಡಪ್ಪನವರಂಥ ಭೀಮಪ್ಪನವರು ಈ ತೇರನ್ನು ಕಟ್ಟಿಸಿ ಈಗ 68 ವರ್ಷಗಳಿಂದ ಅವರ ಕುಟುಂಬದವರೇ ಇದನ್ನು ನಡೆಸ್ಕೊಂತ ಬರ್ತಿದ್ದಾರೆ. ನಮ್ಮ ತಂದೆಯವರಾದ ಪಂಪಾಪತಿಯಪ್ಪವರು ಅವರು ಸಮಕಾಲೀನರು. ನಮ್ಮ ತಂದೆಯವರು ಬಹಳ ದಿವಸ ಹೂವಿನ ಹಡಗಲಿಯಲ್ಲಿದ್ದರು. ಅಲ್ಲಿ ಕಾಲೇಜು, ಹೈಸ್ಕೂಲು, ವ್ಯಾಯಾಮ ಶಾಲೆ, ಇನ್ನು ನಮ್ಮ ಅಣ್ಣವ್ರ ಜೊತೆ ಸೇರಿ, ಹುಚ್ಚಣ್ಣವ್ರ ಜೊತೆ ಸೇರಿ ಅಲ್ಲೆಲ್ಲ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಆತ ಎಲ್ಲ ಕೆಲಸನೂ ನಮ್ಮ ದೊಡ್ಡಪ್ಪರೇ ಮಾಡ್ತಾ ಬಂದಿದ್ದಾರೆ.
ಅಂದ್ರೆ ಇವರು ಹಂಚ್ಕೊಂಡ್ಬಿಟ್ರು ಅಂತ ಅನಿಸ್ತದ ನಿಮಗೆ hagaribommana halli ಮತ್ತು ಹಡಗಲಿ.
ಹಂಚ್ಕೊಂಡು ಅಂತೇನಿಲ್ಲ, ಇಲ್ಲಿ ನಮ್ಮ ದೊಡ್ಡಪ್ಪವರು ಎಲ್ಲ ಮಾಡ್ತಿದ್ರಿಂದ ನಮ್ಮ ತಂದೆಯವರು ಅಲ್ಲಿ ಹಡಗಲಿಯಲ್ಲಿ ಸೇವೆ ಮಾಡಿದ್ರು.
ಹಡಗಲಿಯಲ್ಲಿ ಸೇವೆ ಮಾಡಿದ್ರು. ಅದು ಬಹಳಷ್ಟು ದಾನ ಧರ್ಮಗಳು ಮಾಡಿದ್ದಾರೆ.
ಅಲ್ಲಿ ಬಹಳಷ್ಟು ಮಾಡಿದ್ದಾರೆ. ವಿನೋಬ ಭಾವೆ ಬಂದಾಗ ಅವರಿಗೆ ಭೂಮಿ ಕೂಡ ದಾನ ಕೊಟ್ಟಾರೆ.
ಅದ ವಿನೋಬಾ ಭಾವೆ ಅವರು ಸ್ವಾತಂತ್ರ್ಯ ಹೋರಾಟಗಾರ, ಭೂದಾನ ಚಳವಳಿಯಲ್ಲಿ.
ಭೂದಾನ ಹೋರಾಟ ಭಾಗಿಸಿ ಅವರಿಗೆ 10 ಎಕರೆ ಭೂಮಿನೂ ನಮ್ಮ ತಂದೆಯವರು ಅಲ್ಲಿ ಕೊಟ್ಟಿದ್ದಾರೆ.
ಹೌದು. ಆಮೇಲೆ ಬಾಚಿಗಣ್ಣ ಚನ್ನಬಸನಗೌಡರು ಕೂಡ ಅವತ್ತಿನ ದಿವಸ ಅವ್ರ ಜೊತೆಗೆ ಇದ್ರು ಅಂತ ಕಾಣುತ್ತೆ. ಅವರು ಕೂಡ ಭೂದಾನ ಚಳವಳಿ.
ಇದ್ರು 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 ಅವರೆಲ್ಲ ಸಮಕಾಲೀನರೆಲ್ಲ ಅವರೆಲ್ಲ.
ಹಾ ಹಾ ಹಾ
ನಮ್ಮ ತಂದೆಯವರು ರಾಜಕೀಯವಾಗಿ ಏನೂ ಇರಲಿಲ್ಲ. ಈಗ ನಾವೆಲ್ಲ ಸ್ವಲ್ಪ ರಾಜಕೀಯದಲ್ಲಿ ಸಾಮಾಜಿಕ ಈ ಕಾಲಕ್ಕೆ ತಕ್ಕಂಗೆ ನಾವು ಬದಲಾಕ್ಯಂತ ಬಂದೀವಿ.
ರಾಜಕೀಯ ಮಾಡ್ತಾರೆ. ಹಾ, ನಿಮ್ಮ ತಂದೆಯವರು ಅಂತ ಹೇಳಿದ್ರೆ ದಾನ ಧರ್ಮಗಳಿಗೆ, ಸಮಾಜ ಸೇವೆಗಳಿಗೆ ಹೆಸರು.
ನಾನು ರಾಜಕೀಯ ಅವರು ವ್ಯಾಪಾರಕ್ಕೆ, ದಾನ ಧರ್ಮಗಳಿಗೆ ಮತ್ತು ಸಾಮಾಜಿಕ ಸೇವೆಗಳಿಗೆ ಅವರಿಗೆ ಅವ್ರ ಬಗ್ಗೆ ಎಲ್ಲರಿಗೂ ಬಹಳ ಒಲವು.
ಹಾ ಹಾ
ಒಳ್ಳೆ ವ್ಯಾಪಾರಸ್ಥರು, ಒಳ್ಳೆ ಗಂಗಾವತಿ ಪಂಪಾಪತಪ್ಪನವರು ಅಂತ.
ಪೂರ್ತಿ ಹೆಸರೇನು ಸರ್? ಅಂದ್ರೆ ನಾರಾಯಣ ದೇವರ ಕೆರೆಯಲ್ಲಿ.
ನಾರಾಯಣ ದೇವರ ಕೆರೆಯಲ್ಲಿ ಅವ್ರ ತಂದೆಯವರು ಇದ್ದರು.
ಹ್ಮ್
ನಾರಾಯಣ ದೇವರ ಕೆರೆ ತುಂಗಭದ್ರಾ ನದಿಯಲ್ಲಿ ಮುಳುಗಡೆ ಆದ ಕೂಡಲೇ ಅವರು ಅಲ್ಲಿಂದ ಹೂವಿನ ಹಡಗಲಿಗೆ ಬಂದು, ಹೂವಿನ ಹಡಗಲಿಂದ ಇಲ್ಲಿಗೆ ಬಂದರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕೂಡ ಅವರು ಒಂದು ನೂರಾರು ಎಕರೆ ಭೂಮಿ, ಬೇಸಾಯ ಮತ್ತು ಫ್ಯಾಕ್ಟ್ರಿಗಳು, ಕಾಟನ್ ಜಿನ್ನಿಂಗು, ಡಿಕಾಟಿಕೇಟಿಂಗು ಎಲ್ಲ ಮಾಡಿ ಒಂದು ನೂರಾರು ಜನ, ಸಾವಿರಾರು ಜನ ಅಂದ್ರೂ ತಪ್ಪಲ್ಲ, ಅಷ್ಟು ಜನಕ್ಕೆ ಕೆಲಸವನ್ನು ಕೊಟ್ಟರು.
ಹ್ಮ್ ಕೆಲಸವನ್ನು
ಬೇಕಾದಷ್ಟು ರೈತರಿಗೆ ಸಹಾಯ ಮಾಡಿದರು.
ಈ ಊರ ಅಭಿವೃದ್ಧಿಯಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ರು.
ಈ ಪ್ರಮುಖ ಪಾತ್ರ ಇತ್ತು. ಚಿತ್ರಮಂದಿರ ಕಟ್ಟಿಸಿದ್ರು. ಇನ್ನು ಏನೇನೋ ಅವರು ವ್ಯಾವಹಾರಿಕವಾಗಿ ಮಾಡಿದ್ರು. ಎಲ್ಲ ಒಳ್ಳೆ ಒಳ್ಳೆ ಏನು ಧಾರ್ಮಿಕ ಕೆಲಸಗಳೆಲ್ಲ ಅವರು ಹೂವಿನ ಹಡಗಲಿಯಲ್ಲೇ ಮಾಡಿದ್ರು.
ಆಮೇಲೆ ಶ್ರೀ ಪಂಪಾಪತಿ ಅವರ ಹೆಸರಿನಲ್ಲಿ ಚಿತ್ರಮಂದಿರ ಇತ್ತು.
ನಾನು ನಮ್ಮ ನಮ್ಮ ಅಣ್ಣನ ಮಗನ ಹೆಸರಿನಲ್ಲಿ ಮಾಡಿದರು ಪಂಪಾಪತಿ ಚಿತ್ರಮಂದಿರ ಅಂತ.
ಮಾಡಿ.
ಎರಡನೇ ಸಲ ನಾನು ಕಟ್ಟಿಸಿದ, ನಾನು 3 ಚಿತ್ರಮಂದಿರ ಮಾಡಿದ್ವಿ ನಾವು.
ಹಾಂ
ನಮ್ಮಪ್ಪವ್ರ ಕಾಲದಲ್ಲಿ ಕೃಷ್ಣ ಚಿತ್ರಮಂದಿರ, ಆಮೇಲೆ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಕಟ್ಟಿಸಿ ವಿಷ್ಣು ಚಿತ್ರಮಂದಿರ ಮಾಡಿದ್ವಿ.
ಹಾಂ ಹ್ಞೂ
ಆಮೇಲೆ ನಮ್ಮ ತಂದೆಯವ್ರ ಕಾಲ ನಂತರ ನಾವು ಇನ್ನೊಂದು ಚಿತ್ರಮಂದಿರ ಕಟ್ಟಿದ್ವಿ, ಪಂಪಾಪತಿ ಚಿತ್ರಮಂದಿರ.
ಹಾಂ ಅದೇ.
ಅದಕ್ಕೆ ನಮ್ಮ ತಂದೆಯವ್ರ ಹೆಸರು ಇಟ್ಟಿದ್ವಿ.
ಆಮೇಲೆ ನಿಮ್ಮ ಮಗ ಹರ್ಷ ಅಂತ ಇದ್ದಾರೆ, ಅವರ ಮೊದಲನೇ ಹೆಸರು ಪಂಪಪತಿ ಅಂತೇಳಿ.
ಇಲ್ಲ, ನಮ್ಮ ತಂದೆಯವ್ರು ತೀರ್ಕೊಂಡ ಮೇಲೆ ಮೊದಲನೇ ಹುಟ್ಟಿದ್ಕೆ ಅವನ ಹೆಸರು ಪಂಪಾಪತಿ ಇಟ್ಟಿದ್ವಿ.
ಹಾಂ, ಹರ್ಷ ಅಂತ, ಹರ್ಷ ಹರ್ಷ ಅಂತ ಕರೀತಾರೆ.
ಸಾಮಾನ್ಯವಾಗಿ ಈಗ ಪಂಪಾಪತಿ ಅನ್ನೋದಕ್ಕೆ ಈಗ ಹರ್ಷ ಹರ್ಷ ಮನೆಯಲ್ಲಿ ಅಪ್ಪರ ಹೆಸರು ಕರೆಯೋದಂಗೆ ಅಂತ ಅವನ ಹೆಸರಿನಲ್ಲಿ ಹರ್ಷ ಹರ್ಷ ಅಂತ ಕರೀತಾರೆ, ಗೌರವವಾಗಿ ಕರೀತಾರೆ.
ಗೌರವದಿಂದ. ಆಮೇಲೆ ನೀವು ಅಣ್ಣ ತಮ್ಮಂದ್ರು ಎಷ್ಟು ಜನ ಯಾರ್ಯಾರು ಇದ್ರು?
ನಾವು 7 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು.
ಹ್ಮ್.
ನಾನು ಮತ್ತು ವೆಂಕಣ್ಣವರು ಇಬ್ಬರು ರಾಜಕೀಯವಾಗಿ ಇದ್ರು. ಉಳಿದವರೆಲ್ಲ ವ್ಯಾಪಾರ ವಹಿವಾಟಿನಲ್ಲಿ ಇದ್ದರು.
ಅವ್ರ ಹೆಸರು?
ವೆಂಕಣ್ಣ, ಗಂಗಾವತಿ ವೆಂಕಣ್ಣ ಅಂತಲೇ ಹೆಸರು.
ಹಾಂ.
ಅವರು ಜಿಲ್ಲಾ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದರು, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದರು.
ಈ ಸ್ವಲ್ಪ ಮಿಸ್ ಆಯ್ತು, ಶಾಸಕರಾಗ್ತಾ ಇದ್ರು, ಆ ಮಟ್ಟಿಗೆ ಬೆಳೆದಿದ್ರು ಅಲ್ಲಿ.
ಅವರು ಬೆಳೆದಿದ್ರು ಶಾಸಕರಾಗಿ.
ಹೌದು ಹೌದು. ಆಮೇಲೆ ಅವರ ಸಹೋದರರು ಮತ್ತೆ ಬೇರೆ ಇವರು ಲಕ್ಷ್ಮಣ,
ಇನ್ಯಾರು ಅಷ್ಟಕ್ಕೊಂದು ಅವರೆಲ್ಲ ವ್ಯವಹಾರದಲ್ಲೇ ಇದ್ದರು.
ಅವ್ರ ಹೆಸರು?
ಒಬ್ಬರು ಗಂಗಾವತಿ ರಾಮಣ್ಣ ಅವರು ಇದಾಗಿದ್ದರು, ಏನು ನಮ್ಮ ಆರ್ಯವೈಶ್ಯ ಸಂಘದ ಅಧ್ಯಕ್ಷರಾಗಿದ್ದರು ಭಾಳ ದಿವಸ.
ಹ್ಮ್ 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 ಹ್ಮ್
ಆಮೇಲೆ ಗಂಗಾವತಿ ರಾಘವೇಂದ್ರ ಶೆಟ್ಟರು, ಆಮೇಲೆ ಮೂರನೇವರು ನಮ್ಗೆ ವೆಂಕಣ್ಣವರು, ಆಮೇಲೆ ನಾನು, ಆಮೇಲೆ ನಮ್ಮ ವಿಶ್ವನಾಥ್, ಲಕ್ಷ್ಮೀಪತಿ, ರವೀಂದ್ರನಾಥ್ ಅಂತ ಒಟ್ಟು ಇಷ್ಟು ಜನ ಅಣ್ಣ ತಮ್ಮಂದರು.
ಹ್ಮ್ ಹ್ಮ್. ಹೌದು ಸರ್. ಈಗ ನಾರಾಯಣ ದೇವರ ಕೆರೆಯಲ್ಲಿ ರಥೋತ್ಸವ ನಡೀತಾ ಇತ್ತಲ್ಲ, ಅದ್ರ ಬಗ್ಗೆ ನಿಮ್ಮ ತಂದೆಯವರು ನಿಮ್ಗೆ ಹೇಳ್ತಾ ಇದ್ರ?
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಬಹಳ ಮಾಹಿತಿ ಇಲ್ಲ.
ಹಾಂ,
MP Prakash ಅವ್ರ ಬಾಯಲ್ಲಿ ಮಾತ್ರ ಅದನ್ನು ಕೇಳ್ತಾ ಇದ್ವಿ, ಹಂಗಿತ್ತು, ಚೆನ್ನಾಗಿತ್ತು ಊರು, ಹಂಗೆ ಹಿಂಗೆ ಅಂತ.
ಕೇಳ್ತಾ ಇದ್ರ. ಹಾಂ ಹಾಂ ಹಾಂ. ವೀಕ್ಷಕರೇ, ನಿಮಗೆ ಇನ್ನೊಂದು ವಿಷಯ ಗೊತ್ತಿರಬೇಕು, ಇವರು ರಾಜಕೀಯದಲ್ಲಿ ಸೇರ್ಬೇಕು ಅಂತ ಏನಿಲ್ಲ, ಅವರಿಗೆ MP Prakash ಅವರು ಬಹಳ ಒಡನಾಡಿಯಾಗಿ ಇದ್ರು. ಅದರ ಜೊತೆಗೆ ಇವರು ಕೂಡ ರಾಜಕೀಯದಲ್ಲಿ ಸ್ವಲ್ಪ ಸಮಾಜ ಸೇವೆ ಮಾಡ್ತಾ ಇರ್ಬೇಕಾದ್ರೆ ರಾಜಕೀಯದಲ್ಲಿ ಕೂಡ ಎಂಟ್ರಿ ಆಗ್ತಾರೆ. ಆದಮೇಲೆ MP Prakash ಅವರದ್ದು, ರಾಮಕೃಷ್ಣ ಹೆಗಡೆಯವರಾಗಿರ್ಬೋದು, ಘೋರ್ಪಡೆ ಸಾಹೇಬರಾಗಿರ್ಬೋದು, ಮಹಾರಾಜರಾಗಿರ್ಬೋದು, ಸಿರಾಜ್ ಶೇಖ್ ಅವರು ಮಾಜಿ MLA ಆಗಿರ್ಬೋದು, ಅನಿಲ್ ಲಾಡ್ ಅವರು ಮಾಜಿ MLA, Janardhan Reddy ಅವರು, ಶ್ರೀರಾಮ್ ಅವರು, ಇವರೆಲ್ಲರ ಒಡನಾಟದಲ್ಲಿ ಇವರು ಬೆಳೆದ್ರು. ಹೇಗಿತ್ತು ಸರ್ ಅವ್ರ ಜೊತೆಗೆ ನೀವು?
ಇದು ಹೇಗಂದ್ರೆ ನಾವು ಇಂಥದೇ ಪಕ್ಷ ಅಂತ ನಾವು ಫಿಕ್ಸ್ ಆಗಲಿಲ್ಲ. ರಾಜಕೀಯವಾಗಿ ಸಾಮಾಜಿಕ ಸೇವೆಗೆ ಎಲ್ಲೆಲ್ಲಿ ಅನುಕೂಲ ಆಗ್ತಿತ್ತು ಅಲ್ಲೆಲ್ಲಿ ನಾವು ನಮ್ಮ ಇಲ್ಲಿ ನಮ್ಮ ಹತ್ರ ಬಂದು ನಮ್ಮ ಊರಲ್ಲಿ ನಮ್ಮ ಸಹವಾಸ ಮಾಡಿದವರಿಗೆ ಮಾಡಿ.
ಹ್ಮ್
ಮೊದಲನೇದಾಗಿ ಟಿ ಬೊಮ್ಮಣ್ಣ ಸಾಹೇಬರು, ಅವರು ಸಹವಾಸದಲ್ಲಿದ್ವಿ, ಅವ್ರನ್ನ MLA ಮಾಡಿದ್ವಿ 2 ಸಲ.
ಹ್ಮ್
ಅವರು ನಮ್ಮ ಬಗ್ಗೆ ಭಾಳ ಗೌರವವಾಗಿರ್ತಾರೆ ಅಂತರ. ಅದು ಸಿರಾಜ್ ಶೇಖ್ ಅವರು.
ಹ್ಮ್
ಸಿರಾಜ್ ಶೇಖ್ ಅವರು ಒಳ್ಳೆಯ ಅದ್ಭುತವಾದ ವ್ಯಕ್ತಿ ಮತ್ತು ಅಷ್ಟೇ ಕೆಲಸಗಾರ.
ಎಸ್
ನಮ್ಮ ಮೇಲೆ ಭಾಳ ಅತ್ಯುತ್ತಮವಾದ ಪ್ರೀತಿ ಇತ್ತು. ಅವ್ರನ್ನ ಗೆಲ್ಸೋದ್ರಲ್ಲಿ ಅವ್ರದ್ದು ನಮ್ಮದೊಂದು ಅಳಿಲ್ ಸೇವೆ ಇದೆ.
ಎಸ್
ಅನಂತರ ಕಾರಣಾಂತರಗಳಿಂದ ಅವ್ರನ್ನ ಬಿಟ್ಟು ನಾವು ಮತ್ತೆ BJP ಬಂದು ಅನಿಲ್ ಲಾಡ್ ಅವ್ರ ಜೊತೆಗೆ ಮಾಡಿದ್ವಿ.
ಹಾಂ ಎಸ್
ಅನಿಲ್ ಲಾಡ್ ಅವ್ರ ಸಾಹೇಬರು ಕೂಡ BJPಯಲ್ಲಿದ್ದರು.
ಹ್ಮ್
ಅವ್ರನ್ನು ಕೂಡ ಅವರ ಗೆಲುವು ಕೂಡ ನಮ್ದು ಅಳಿಲ್ ಸೇವೆ ಐತೆ ಅಂತ ಹೇಳಕ್ ಸಾಧ್ಯ.
ಎಸ್
ಅನಂತರದಲ್ಲಿ ಈಗ ನೇಮರಾಜ್ ನಾಯಕರು, ಭೀಮಾ ನಾಯಕರು ಕೂಡ, ಭೀಮಾ ನಾಯಕರ ಕೆಲಸದಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ.
ಎಸ್ ಎಸ್
ಈಗ ನಾವು ನೇಮರಾಜ್ ನಾಯಕರ ಜೊತೆಗಿದ್ದೀವಿ.
ಹಾಂ
ಅವರು ಕೂಡ ಉತ್ತಮ ಕೆಲಸ. ಮೊನ್ನೆ ಈ ತೇರಿನ ಬೀದಿ ನೋಡಿದ್ರೆ ಸಂತೋಷ ಆಗಂತ ಕೆಲಸ ಮಾಡಿದ್ದಾರೆ.
ಹಾಂ ಎಸ್ ಎಸ್.
ಅತ್ಯಂತ ಸುಂದರವಾದಂಥ ಒಂದು ರಸ್ತೆ ನಮಗೆ ಮಾಡಿಕೊಟ್ಟಾರೆ.
ಅದೇ ನಿನ್ನೆ ಹೇಳಿ ಹೇಳಿ.
ಅದರಲ್ಲಿ ಅದರಲ್ಲಿ ಅನೇಕ ಕಷ್ಟ ಇದ್ರೂ ಕೂಡ ಎಲ್ಲವನ್ನು ಬಗೆಹರಿಸಿ ಅದಕ್ಕೆ ಬೇಕಾದಷ್ಟು ಸಂಪನ್ಮೂಲಗಳನ್ನು ಒದಗಿಸಿ ಅತ್ಯಂತ ಸುಂದರವಾದಂಥ ರೋಡ್ ಮಾಡಿ ನಿನ್ನೆ ತೇರೆಳೆದು ಎಲ್ಲರೂ ಸಂಭ್ರಮಿಸಿದ್ರು.
ಸಮಸ್ಯೆ. ಆಮೇಲೆ ತೇರಲ್ಲಿ ಬಹಳ ಧೂಳ ಇರ್ತಾ ಇತ್ತು ಸರ್. ನಿನ್ನೆ ಅಸಲು ಧೂಳ ಇರಲಿಲ್ಲ, ಬಹಳ ಜನ ಪ್ರಶಂಸೆ ಮಾಡಿದ್ರು ಅದನ್ನ. ಸಿಮೆಂಟ್ ರೋಡ್
ಹೌದು. ನಿನ್ನೆ ನಡೆದ ಅವ್ರು ನೇಮರಾಜ್ ಅವರು ತಾವೇ ಒಬ್ಬ ಸ್ವಯಂ ಸೇವಕರಾಗಿ ಒಬ್ಬ ಸಣ್ಣ ಕಾರ್ಯಕರ್ತನಾಗಿ ಹಗ್ಗ ಹಿಡ್ಕೊಂಡು ಎಳ್ಕೊಂಡು ಸಂತೋಷ ಪಟ್ರು.
ಕೆಲಸ ಮಾಡಿದ್ರು.
ಸಣ್ಣ ಹುಡುಗರು ಸಂತೋಷ ಪಟ್ಟಂಗೆ ಸಂತೋಷ ಪಟ್ರು.
ಆಮೇಲೆ ಮಂಜಣ್ಣವ್ರೆ, ನೀವು ಶಿರಾಶೇಖ್ ಅವ್ರ ಎಲೆಕ್ಷನ್ ನಡೆಸಿದಾಗ ನಿಮ್ಮ ಮನೆಗೆ ಆಗ ಎಲೆಕ್ಷನ್ಗೆ ಪ್ರಚಾರಕ್ಕೆ ಬಂದಿರತಕ್ಕಂಥ ಸೋನಿಯಾ ಗಾಂಧಿ ಆಗಿದ್ರು. ಈಗೇನ ಅವರು ಈಗೆಲ್ಲ ದೊಡ್ಡ ದೊಡ್ಡ ಧೋರಣೆಯವರು ಅವರು, ಕಾಂಗ್ರೆಸ್ ಪಕ್ಷದ ಅಧಿನೇತರು ಅವರೆಲ್ಲ.
ಜನಾರ್ದನ್.
ಅವರು ನಿಮ್ಮ ಮನೆಗೆ ಬಂದಿದ್ರು ಅಂತ ಕೇಳಿದೆ, ಹೌದಾ?
ಹೌದು ಹೌದು, ಅವರೆಲ್ಲ ಬಂದು ಹೋಗಿದ್ದಾರೆ. ಅವರೆಲ್ಲ ನಮಗೆ ಸೋನಿಯಾ ಗಾಂಧಿ ಅವ್ರದ್ದು ಪ್ರೋಗ್ರಾಮ್ ಆಗಿತ್ತು.
ಅಲ್ಲ, ಸೋನಿಯಾ ಗಾಂಧಿ ಬಂದಿದ್ರ? ಹ್ಮ್
ತದನಂತರ ಹೊಸಪೇಟೆಯಲ್ಲಿ ಅವರಿಗೆಲ್ಲ ಏನೋ ಇದಾಗಿದ್ದಕ್ಕೆ ಪೊಲೀಸ್ ಸೆಕ್ಯೂರಿಟಿಯಿಂದ ಊರೊಳಗೆ ಹೋಗೋದು ಬೇಡ ಅಂತ ಅಲ್ಲೇ ಮೀಟಿಂಗ್ ಮಾಡಿ ಹೋದ್ರು.
ಹಾಂ, ಪ್ರಿಯಾಂಕಾ ಗಾಂಧಿ ಹಾಂ, ಜೊತೆಲಿ ಬಂದ್ರು.
ಮತ್ತೆ ಅವರಿಬ್ಬರು ಜೊತೆಯಲ್ಲೇ ಬಂದಿದ್ದರು. ಆಮೇಲೆ ಘೋರ್ಪಡೆ ಸಾಹೇಬರು, SM Krishna ಸಾಹೇಬರು, ಮತ್ತೆ ಇವರು ರಾಮಕೃಷ್ಣ ಹೆಗ್ಡೆ ಅವರು, ಕುಮಾರಸ್ವಾಮಿ ಅವರು, ಯಡಿಯೂರಪ್ಪ ಅವರು ಎಲ್ಲರೂ ನಮ್ಮ ಮನೆಗೆ ಬಂದು ಹೋಗಿದ್ದಾರೆ.
ಎಸ್, ರಾಮಕೃಷ್ಣ. ಎಲ್ಲರೂ ನಿಮ್ಮ ಮನೆಗೆ ಬಂದು ಹೋಗಿದ್ದಾರೆ ನೋಡ್ರಿ. ಎಂತೆಂತ ಧೀಮಂತ ವ್ಯಕ್ತಿಗಳೆಲ್ಲ CM post ನಲ್ಲಿ ಇದ್ದವರೆಲ್ಲ ಇವ್ರ ಮನೇಲಿ ಬಂದು ಆತಿಥ್ಯವನ್ನು ಸ್ವೀಕರಿಸಿದ್ದಾರೆ.
ಬಂದು
ಆ ರೀತಿ ರಾಜಕೀಯ ನಂಟನ್ನು ಇಟ್ಕೊಂಡು ಹಗರಿಬೊಮ್ಮನಹಳ್ಳಿಯಲ್ಲಿ ಪ್ರಮುಖರಾಗಿರ್ತಕ್ಕಂಥವ್ರು. ನೀವು ಏನೇನಾಗಿದ್ರಿ ಸರ್ ನೀವು?
ಸರ್, ನಾನು KPCC member ಆಗಿದ್ದೆ, ಕಾರ್ಯದರ್ಶಿ ಆಗಿದ್ದೆ. ಮತ್ತೆ ಕೋಆಪರೇಟಿವ್ನಲ್ಲಿ ನಾನು ಬಹಳಷ್ಟು ಇದಾಗಿ 28 ವರ್ಷ ನಾನು ಆನೇಕಲ್ ಸೊಸೈಟಿ ಅಧ್ಯಕ್ಷನಾಗಿದ್ದೆ. BDCC bank ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ತಾಲೂಕು ಸೊಸೈಟಿ ಕೆಲಸದಲ್ಲಿ ಮಾಡಿದ್ದೀನಿ. ಆಮೇಲೆ ಗೋಕಾಕ್ ಚಳವಳಿಯಲ್ಲಿ ಭಾಗವಹಿಸಿದ್ವಿ.
ನಿಮ್ಮ ಆರ್ಯ ವೈಶ್ಯ. ಹಾಂ ಹಾಂ ಹಾಂ
ಗೋಕಾಕ್ ಚಳವಳಿಯಲ್ಲಿ ನಮ್ಮನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಕುಂದಿರ್ಸಿದ್ರು.
ಹಾಂ ಹಾಂ ಹಾಂ
ಅದರಲ್ಲಿ ಹೋರಾಟ ಮಾಡಿದ್ವಿ.
ಹಾಂ
MP Prakash ಸಾಹೇಬರು ಮತ್ತು ಇನ್ಯಾರ ಸಹಾಯದಿಂದ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅನಂತ್ ನಾಗ್ ಅವರೆಲ್ಲ ನಮ್ಮ ಮನೆಯಲ್ಲೇ, ನಾನು ಅದರಲ್ಲೆಲ್ಲ ಪೂರ್ಣ ಭಾಗವಹಿಸಿ ಹಗರಿಬೊಮ್ಮನಹಳ್ಳಿದೆಲ್ಲ ವೀರ ಸಂಗಯ್ಯನವರು ಅವರೆಲ್ಲರ ಸಹಕಾರದೊಂದಿಗೆ, ಕುಲಕರ್ಣಿ ಸಾಹೇಬಿದ್ರು, ಎಲ್ಲರೂ ಸಹಕಾರದೊಂದಿಗೆ ನಾವೆಲ್ಲ ಮಾಡಿದ್ವಿ.
ಹ್ಞೂ ಹಾಂ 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 ಹೌದು. ಹಾಂ,
ಅವ್ರನ್ನೆಲ್ಲ ಮಧ್ಯಾಹ್ನದ ಊಟಕ್ಕೆ ನಮ್ಮ ಮನೆಗೆ ಕರೆಸಿ ನಾನೇ ಅವರಿಗೆ ಊಟ ಮಾಡಿಸಿದ್ದೆ.
ನಿಮ್ಮನೇಲಿ ರಾಜ್ಕುಮಾರ್, ವಿಷ್ಣುವರ್ಧನ್ ಅವರೆಲ್ಲ ಬಂದಿದ್ರು, ಶಂಕರ್ನಾಗ್ ಅವರೆಲ್ಲ.
ರಾಜ್ಕುಮಾರ್, ವಿಷ್ಣುವರ್ಧನ್, ಅನಂತ್ ನಾಗು ಎಲ್ಲರೂ, ದ್ವಾರಕೀಶ್, ಅಂಬರೀಶ್ ಎಲ್ಲರೂ ಬಂದಿದ್ದರು.
ಹಾಂ ಹಾಂ, ಅಷ್ಟು ಜನ ನಿಮ್ಮ ಆತಿಥ್ಯ ಸ್ವೀಕಾರ ಮಾಡಿದ್ರು ನೋಡ್ರಿ, ಅಷ್ಟು ಯೋಗ ಅಂತೇಳಿ.
ಎಲ್ಲ ಸ್ವೀಕರಿಸಿದ್ರು. ಗೋಕಾಕ್
ರಾಜ್ಕುಮಾರ್ ಅವ್ರ ಕಾಲದಲ್ಲಿ ನಾವು ಇದ್ದೀವಿ ಅನ್ನುವಂಥದ್ದೇ ಒಂದು ದೊಡ್ಡ ಒಂದು ಪುಣ್ಯದ ಕೆಲಸ ಅಂತ ತಿಳ್ಕೊಂತಾರೆ ಯುವಕರು, ನಾವೆಲ್ಲ ತಿಳ್ಕೊಂತೀವಿ. ಆ ಕಾಲದಲ್ಲಿ ನಾವಿದ್ದೀವಿ ಅನ್ನುವಂಥದ್ದೇ ದೊಡ್ಡ ವಿಷಯ. ಆದ್ರೆ ಅವರೆಲ್ಲ ಬಂದು ಇವ್ರ ಮನೆಯಲ್ಲಿ ಆತಿಥ್ಯ ಸ್ವೀಕಾರ ಮಾಡಿದ್ರೆ ಅದು ಬಹಳ ಅದ್ಭುತವಾದ.
ರಾಜ್ಕುಮಾರ್ ಅವರು ಮತ್ತು ಇವರ ರವಿಚಂದ್ರನ್ ಅವರು, ವಿಷ್ಣುವರ್ಧನ್, ದ್ವಾರಕೇಶ್ ಇವರೆಲ್ಲ ನನ್ನ ಆತ್ಮೀಯರಂದ್ರೆ ಆತ್ಮೀಯರು.
ಹ್ಮ್
ಈಗ ಹೆಂಗೆ ರಾಜಕೀಯದಾಗ ಹೆಂಗದ ಅವರು ಅಲ್ಲಿ ಆ ಸಿನಿಮಾ ರಂಗದಲ್ಲಿ ಕೂಡ ನಮಗೆಲ್ಲ ಆತ್ಮೀಯರು.
ಹಾ, ಆತ್ಮೀಯರಾಗಿದ್ರು ಸರ್. ಮತ್ತೆ ಆರ್ಯವೈಶ್ಯ ಸಂಘದ ಇದರಲ್ಲಿ
ಆರ್ಯವೈಶ್ಯ ಸಂಘದಲ್ಲಿ ನಾನು ಒಂದು ಟರ್ಮಿಗೆ ನಾನು ಅಧ್ಯಕ್ಷನಾಗಿದ್ದೆ. ಅಲ್ಲೇನೋ ಸ್ವಲ್ಪ ನಾವು ಅದಕ್ಕೆ ಸಣ್ಣದು ನಮ್ಮ ಸಂಸ್ಥೆ ಯಾರಾಗಲಿ ಅಂತ ಅಲ್ಲೇನೋ ಒಂದು ಸ್ವಲ್ಪ ವ್ಯತ್ಯಾಸ ಆಗಿ ನಾನು ಆಗ ಪರಿಸ್ಥಿತಿ ಬಂದು ಮಾಡಿದಾಗ ನಾ ದೇವಸ್ಥಾನದ ಕಟ್ಟಡಕ್ಕೆ ಬಾಗಿಲ ಮಾಡಿಸೋದು, ಇದು ಮಾಡಿಸೋದು ಎಲ್ಲ ಮಾಡಿಸಿದ್ದು ನಾನು ಮಾಡಿದೆ.
ಹ್ಮ್ ಅವೆಲ್ಲ ಮಾಡಿದ್ರು.
ನನ್ನ ಒಂದು ಟರ್ಮ್ನಲ್ಲಿ ನಾನು ಎಷ್ಟು ಸೇವೆ ಮಾಡ್ಬೇಕು ಆ ಸೇವೆ ಮಾಡಿ ಈಗ ಈಗಲೂ ಕೂಡ ಪೂರ್ಣ ಪ್ರಮಾಣದಲ್ಲಿ ನಾವು ತೊಡಸ್ಕೊಂತೇವೆ.
ಹಾಂ ತೊಡಗಿಸಿದ್ರು.
ಸಮಾಜದ ಕೆಲಸ ಬಂದರೆ ಪೂರ್ಣ ಪ್ರಮಾಣದಲ್ಲಿ ನಾವು ತೊಡಸ್ಕೊಂತೀವಿ.
ಹ್ಮ್. ಆಗ ನೀವು ಚಂದ್ರಪಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡಿದ್ರಿ ಸರ್.
ಹಾಂ
ಅವರ ಬಹಳಷ್ಟು ಹಳ್ಳಿಗಳಲ್ಲಿ ಬಹಳ ಜನ ಬರ್ತಾ ಇದ್ರು, ನಮ್ಮ ಮಂಜಣ್ಣರು ಇದ್ದಾರೆ, ಅವ್ರು ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹೌದು ಹೌದು.
ಆಮೇಲೆ ಯಾವ ಏನೇನು ಮಾಡ್ತಾ ಇದ್ರು ಸರ್ ಅಲ್ಲಿ ಹೋದ್ರೆ?
ಏನು ಮತ್ತೆ ಅಲ್ಲಿ ಸಣ್ಣ ಸಣ್ಣ ವಿಚಾರಗಳಿಗೆ ಜಗಳಾಡ್ತಾ ಇದ್ರು, ಯಾರೋ ಬಾವಿಯಲ್ಲಿ ಆತ್ಮ ಗಂಡ ಹೆಂಡತಿ ಜಗಳ ಏನು ಬಂದರೂ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ, ತಾಲೂಕು ಆಫೀಸಲ್ಲಿ ಆದ್ರು ನಮ್ಮ ಕೈಲಾದ ಸೇವೆ ಮಾಡ್ತಿದ್ವಿ.
ಹ್ಮ್.
ನಮ್ಗೆ ಬರ್ತಿದ್ರು, ನಮಗೆ ಫೋನ್ ಮಾಡ್ತಿದ್ರು, ಬರ್ತಾ ಇದೀವಿ ಅಂತ.
ಹ್ಮ್.
ಅಲ್ಲಿಗೆ ಹೋಗಿ ಕೆಲವು ವಿಚಾರಗಳು ನಮ್ಮ ಸ್ನೇಹಿತರ ಜೊತೆಗೆ ಹೋಗಿ ಬಗೆಹರಿಸ್ತಿದ್ವಿ.
ಹಾಂ ಹಾಂ.
ಇಲ್ಲಿಗೆ ಬಂದರೂ ಕೂಡ ನಮ್ಮ ಕೈಲಾದಷ್ಟು ಸೇವೆ ಮಾಡಿ ಎಲ್ಲರೂ ನಮ್ಮ ಮಾತು ಕೇಳ್ತಾ ಇದ್ರು. ಪೊಲೀಸರು ಏನಾರು ಹೇಳಿದ್ರೆ ಇವ್ರು ಕರೆಕ್ಟ್ ಹೇಳ್ತಾರಪ್ಪ, ಇವ್ರು ಹೇಳಿದ ಕಡೆ ಕರೆಕ್ಟ್ ನ್ಯಾಯ ಇರುತ್ತೆ ಅಂತ ಭಾವಿಸಿ ಎಲ್ಲ ಪೊಲೀಸ್ ಅಧಿಕಾರಿಗಳು, ತಹಸೀಲ್ದಾರರು ಎಲ್ಲರೂ ನಮ್ಗೆ ಪೂರ್ಣ ಪ್ರಮಾಣ ಸಹಕಾರ ಕೊಟ್ಟರು.
ಹಾಂ ಹಾಂ. ಹಾಂ ಹಾಂ. ಮಾಡ್ತಾಯಿದ್ರು ಸರ್. MP Prakash ಅವರು ನಿಮ್ಮ ಜೊತೆಗೆ ಯಾವ ರೀತಿ ಒಡನಾಟ ಇತ್ತು ಸರ್?
ಅಯ್ಯೋ, ನಮ್ಮ ಕುಟುಂಬದ ಸದಸ್ಯರು, ನಾವು ಅವ್ರಿಗೆಲ್ಲ ಸಾರ್ ಅಂತ ಇರಲಿಲ್ಲ, ಅಣ್ಣ ಅಣ್ಣ ಅಂತಿದ್ವಿ.
ಹಾಂ.
ಅವರು ಅವ್ರ ಕುಟುಂಬನೂ ನಮ್ಮ ಕುಟುಂಬನೂ ಒಟ್ಟಿಗೆ ಆ ನಾರಾಯಣ ದೇವ್ರ ಕೆರೆಯಲ್ಲಿ ಇದ್ದದ್ದು, ಇಲ್ಲಿ ಇದ್ದದ್ದು.
ಹ್ಞೂ ಹ್ಞೂ ಹ್ಞೂ.
ಅವರು ನಮಗೆ ಸಾರ್ ಅಂದೇ ಇಲ್ಲ, ಅವ್ರಿಗೆ ನಾವು ಅಣ್ಣ ಅಂತಲೇ ಮಾಡ್ತಾ ಇದ್ವಿ.
ಮಾಡ್ತಾಯಿದ್ರು.
ಈಗೇನು ಶಾಸಕರಾಗ್ಯಾರಲ್ಲ ನಮ್ಮ ಲತಮ್ಮ ಅವರೆಲ್ಲ ಮಕ್ಕಳವಾಗ ನಮ್ಮ ಜೊತೆಗೆ, ಈಗಲೂ ಕೂಡ ಅವ್ರು ಅಷ್ಟೇ ಪ್ರೀತಿ ಮಾಡ್ತಾರೆ ನಮ್ಮ ಮಾಡ್ತಾರೆ.
ಸಣ್ಣ ಹುಡುಗರು, ಸಣ್ಣ ಹುಡುಗರು. ಅಷ್ಟು ಪ್ರೀತಿ ಮಾಡ್ತಾರೆ.
ಅವ್ರ ಮನೆಯವರೆಲ್ಲರೂ ಪ್ರೀತಿ ಮಾಡ್ತಾರೆ.
ಹಾಂ.
ರವಿ ಅಣ್ಣ ಅವ್ರ ಮೇಲೆ ಭಾರಿ ಅಭಿಮಾನ, ಅದಕ್ಕೆ ನಮ್ಮ ಮೇಲಂತೂ ಬಹಳ ವಿಶ್ವಾಸ. MP Ravi ಸಾಹೇಬರು, ಪ್ರಕಾಶ್ ಸಾಹೇಬ್ರು ಎಷ್ಟು ವಿಶ್ವಾಸ ಇದ್ರು ಅಷ್ಟೇ ವಿಶ್ವಾಸದಿಂದ ನಮ್ಮ ನಾವೇನು ಹೋಗಿವಿ ಅಂದ್ರೆ ಪಾಪ ನಮ್ಮ ಕೆಲಸಗಳು ನಾವು ಯಾರೋ ನಾವೇನು ನಮ್ಮ ಸ್ವಂತ ಕೆಲಸದ ಏನಿರಲ್ಲ, ಯಾವ್ದಾದ್ರು ಸಾರ್ವಜನಿಕ ಕೆಲಸಕ್ಕೆ ಹೋದ್ರೆ ಪಾಪ ಮಾಡಿಕೊಡೋರು.
MP Ravi ಅವರು. ಹಾಂ ಹಾಂ. ಆಮೇಲೆ ಸರ್, ನಮ್ಮ hagaribommana halli ಮಟ್ಟಿಗೆ ನಿಮ್ಮ ಆರ್ಯವೈಶ್ಯ ಸಂಘದ ಏನು ಸಮಾಜದವರು ಇದ್ದಾರಲ್ಲ, ಅವರು ನಾವು ಸಣ್ಣ ಹುಡುಗರಿದ್ದಾಗ 30-40 ವರ್ಷ ನೋಡಿದ್ವಿ. ಏನು ಅಂತ ಹೇಳಿದ್ರೆ, ಯಾವುದೇ ಸಮಾರಂಭ ಆಗಲಿ, ಯಾವುದೇ ಸಾಹಿತ್ಯಿಕ ಕಾರ್ಯಕ್ರಮಗಳಾಗಲಿ, ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ಅದು ಆಟದ ವಿಷಯದಲ್ಲಾಗಲಿ, ಕ್ರಿಕೆಟ್ ಆಗಲಿ, ವಾಲಿಬಾಲ್ ಆಗಲಿ, ಏನೇ ಬ್ಯಾಡ್ಮಿಂಟನ್ ಆಗಲಿ, ಎಲ್ಲದಕ್ಕೂ ತಾವು ಸಹಕಾರಯುತವಾಗಿ ಬರ್ತಾ ಇದ್ರಿ. ಆಗಿನ ದಿನಗಳು ಹೆಂಗಿದೆ ಸರ್ ನಿಮಗೆ?
ಆಯ್ ಭಾಳ ಸಂತೋಷ ಪಡ್ತಿದ್ವಿ. ಶಂಕರ್ ಬಿದ್ರಿ ಅವರು ಮತ್ತು ಇವರು ಸುಭಾಷ್ ಭರಣಿ ಅವರು ಎಲ್ಲರೂ ಭಾಗವಹಿಸ್ತಿದ್ರು.
ಭರಣಿ. ಹ್ಮ್
ಅವರು SPಗಳಾಗಿದ್ದರು ಕೂಡ ಖೋ ಖೋ ರಾಜ್ಯ ಮಟ್ಟದ ಖೋ ಖೋ ಎಲ್ಲ ಮಾಡಿದ್ದೀವಿ, ಕಬಡ್ಡಿ ಮಾಡಿದ್ದೀವಿ, ಕ್ರಿಕೆಟ್ ಅಂತೂ ಆಡಿಸ್ತಲೇ ಇದ್ವಿ.
ಹ್ಮ್ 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 ಹ್ಮ್.
ಹಿಂಗಾಗಿ ಪ್ರತಿ ವರ್ಷ ಎಲ್ಲರೂ MP Prakash ಅವರು ಎಲ್ಲದರಲ್ಲಿ ಭಾಗವಹಿಸಿದ್ರು.
ನೀವು ಡೊನೇಷನ್ ಕೊಡ್ತಿದ್ರಿ ನೀವು, ಆಮೇಲೆ ಭಾಗವಹಿಸಿದ್ರು,
ಒಟ್ಟು ಅದ್ರ ಪೂರ್ಣ ಪ್ರಾಯೋಜಕರಾಗಿ ಕೆಲಸ ಮಾಡ್ತಿದ್ವಿ.
ಪ್ರಾಯೋಜರ ಕೆಲಸ ಮಾಡ್ತಿದ್ರು.
ಪ್ರಾಯೋಜಕರಾಗಿ ಅದಕ್ಕೇನು ಬೇಕೋ ಎಲ್ಲ ವ್ಯವಸ್ಥೆನ ನಾವೇ ಮಾಡಿದ್ವಿ.
ಹಾಂ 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 ಹಾಂ
ಅದು ಒಂದೇನು ಸಂತೋಷ ನಮಗೆ, ಅದರಲ್ಲಿ ಮಾಡಿದ್ವಿ. ಇದರಲ್ಲಿ ಹಿಂಗಾತು ಹಂಗಾತು ಅಂತ ಎಷ್ಟಾದರೂ ಭಿನ್ನಾಭಿಪ್ರಾಯಗಳಿರಲಿ, ಎಲ್ಲ ನಮ್ಮ ಅಣ್ಣವರು ಎಲ್ಲರೂ ಸಹಕಾರ ಮಾಡೋರು, ನಾವು ಕೂಡ ಎಲ್ಲ ರೀತಿಯಿಂದ ಸಹಕಾರ ಮಾಡಿ ಅದು ಒಳ್ಳೆ ಅವ ಕ್ರೀಡೆಗಳಿಗೂ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡ್ತಿದ್ವಿ.
ಹಾಂ ಹಾಂ. ಹ್ಮ್.
ಎಲ್ಲ ಕರಿತಾ ಇದ್ರು, ಎಲ್ಲ ಕರೆಗೂ ನಮ್ಮನ್ನು ಕರಿತಾ ಇದ್ರು, ಹೋಗ್ತಾ ಇದ್ವಿ.
ಹೌದು ಹೌದು. ಸಾರ್ವಜನಿಕ ಜೀವನದಲ್ಲಿ, ಸಾಮಾಜಿಕ ರಂಗದಲ್ಲಿ, ಸಾಂಸ್ಕೃತಿಕ ರಂಗದಲ್ಲಿ, ರಾಜಕೀಯ ರಂಗದಲ್ಲಿ ಎಲ್ಲ ಕಡೆ ನೀವು ಹೋಗಿ ಬಂದ್ಬಿಟ್ರಿ. ಈಗ ನೀವು ಸ್ವಲ್ಪ ವಿಶ್ರಾಂತ ಜೀವನದಲ್ಲಿ ಬಂದ್ಬಿಟ್ಟಿದ್ರೆ.
ಹೌದು
ವಿಶ್ರಾಂತ ಜೀವನ ಅಂತ ಹೇಳಿದ್ರೆ ಮಕ್ಕಳೀಗ ದುಡಿಯಕ್ಕೆ ಹೋಗ್ತಾ ಇದ್ರೆ, ನಿಮ್ಮ ಮಕ್ಕಳು ಯಾರು ಇದ್ದಾರೆ ಸರ್, ಏನ್ ಮಾಡ್ತಾ ಇದ್ದಾರೆ?
ಸರ್, ನನಗೆ ಇಬ್ಬರು ಗಂಡು ಮಕ್ಕಳು ಸರ್. ಒಬ್ಬರು ವ್ಯಾಪಾರ ಮಾಡ್ತಾನೆ, ಬಿಸ್ನೆಸ್.
ಹರ್ಷ್ ಹಾಂ, ಅವ್ರ ಹೆಸರು ಹೇಳಿ ಸರ್.
ಲ್ಯಾಂಡು ನೋಡ್ಕೊತಾನೆ. ಅವನ ಹೆಸರು ಹರ್ಷ, ಪಂಪಪತಿ ಅಂತ ಇಟ್ಟಿದ್ದೀವಿ, ತಂದೆ ಹೆಸರು ಹರ್ಷ ಅಂತ ಕರಿತೀವಿ.
ಹೌದಾ? ಹಾಂ.
ಇನ್ನೊಬ್ಬನು ದೀಪಕ್ ಅಂತ, ಅವನು ಅಡ್ವೊಕೇಟ್ ಆಗಿ ಒಳ್ಳೆ ಹೆಸರು ತಗೊಂಡಿದ್ದಾನೆ ಹಗರಿಬೊಮ್ಮನಹಳ್ಳಿಯಲ್ಲಿ.
ಹಾಂ. ಎಸ್ ಎಸ್. ಹಾಂ.
ಇಬ್ಬರು ಮಕ್ಕಳಿಗೂ ಮದುವೆ ಮಾಡ್ತೀನಿ, ಸುಖವಾಗಿ ಸುಖ ಸಂಸಾರ ಐತಿ, ಇಬ್ಬರಿಗೂ ಮೊಮ್ಮಕ್ಕಳಿದ್ದಾರೆ.
ಹಾಂ.
ನಾವೇನು ವಿಶ್ರಾಂತಿ ಜೀವನ, ಅವ್ರೇನು ನೀವೇನು ಮಾಡ್ಬೇಡ್ರಪ್ಪ ಆರಾಮಿರ್ರಿ ಅಂತಾರೆ.
ಹಾಂ.
ನಾವು ಹಂಗೆ ಇದ್ದೀವಿ.
ಹಾಂ. ಹಾಂ.
ಇಂತೇನು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಕರೆದ್ರೆ ಹೋಗ್ತೀವಿ, ನಮ್ಮ ಸಮಾಜದ ಕೆಲಸಗಳಿಗೆ ಅಡ್ಡಾಡ್ತೀವಿ, ಆದಷ್ಟು ಮಾಡೇ ಮಾಡ್ತೀವಿ.
ಸಮಾಜ ಕೆಲಸ ಮಾಡಿ.
ಮೊನ್ನೆ ಕರೋನಾ ಇದ್ರಲ್ಲಿ ಕೂಡ ನಾವು ಯಾರ್ಯಾರಿಗೆ ಕೆಲವರಿಗೆಲ್ಲ ಕಷ್ಟದಲ್ಲಿರೋರಿಗೆಲ್ಲ ದುಡ್ಡು ಕೊಡೋದು, ಹಂಗೆ ಕಿರಾಣಿ ಅಂಗಡಿ ದಬ್ಬ ದಬ್ಬ ಬಂಡಿ ಅವ್ರಿಗೆ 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 ಎಲ್ಲ ಸ್ವಲ್ಪ ನಮ್ಮ ಕೈಲಾದಷ್ಟು ಮಾಡಿದ್ದೀವಿ.
ಹಾಂ ಹಾಂ ಹಾಂ. ಹ್ಞೂ. ಹಾಂ.
ಇಂಥದ್ದೇ ಮಾಡಿದ್ದೀವಿ ಅಂತ ಹೇಳಿದ್ರೆ ಅದು ಉತ್ಪ್ರೇಕ್ಷೆ ಆಗ್ತದೆ.
ಹಾಂ. ಹಾಂ. ಅಲ್ಲ, ಉತ್ಪ್ರೇಕ್ಷೆ ಆಗ್ತದೆ. ಹೌದಾ? ವೀಕ್ಷಕರೇ, ಇದು ಸಿನಿಮಾ ಮಂಜಣ್ಣ ಅಂದರೆ ಜಿ ಮಂಜುನಾಥ್ ಅಂದರೆ ಗಂಗಾವತಿ ಮಂಜುನಾಥ್ ಅವರ ಅನಿಸಿಕೆಗಳು. ಯಾಕೆ ಅಂತ ಹೇಳಿದ್ರೆ ಈ ಊರಲ್ಲಿ ವಿಶೇಷ ವ್ಯಕ್ತಿ. ನಿಮಗೆ ದೊಡ್ಡ ದೊಡ್ಡ ರಾಜಕೀಯ ಒಡನಾಟಗಳು ಇದ್ರೂ ಕೂಡ ಯಾವುದೇ ಅಹಂಕಾರ, ಹಮ್ಮು ಬಿಮ್ಮು ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು ಇವರೆಲ್ಲ ಸಹೋದರರಷ್ಟೇ. ಯಾರಿಗೂ ಅಹಂಕಾರ ಇಲ್ಲ. ಯಾರು ಬಂದ್ರು, ಸಣ್ಣ ಹುಡುಗ ಬಂದ್ರು, ಬಡವರು ಬಂದ್ರು, ಶ್ರೀಮಂತರು ಬಂದ್ರು, ಎಲ್ಲರಿಗೂ ಸೇಮ್ ಸಮಾನವಾಗಿರ್ತಕ್ಕಂಥ ಆದ್ಯತೆಯನ್ನು ಕೊಟ್ಬಿಟ್ಟು ಇವರು ಇವತ್ತಿಗೂ ಮಾತಾಡಿಸ್ತಾರೆ. ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಶೇಷ ವ್ಯಕ್ತಿ ಜೊತೆಗೆ ನಿಮಗೆ ಮತ್ತೊಂದು ಕಾರ್ಯಕ್ರಮ ಬರ್ತೇನೆ. Thank you very much.
ನಮಸ್ಕಾರ.